ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಸುಪಾ ರಾಮನಗರ ಮಾರುಕಟ್ಟೆಯಲ್ಲಿನ ಸಾರ್ವಜನಿಕ ಶೌಚಾಲಯ ಧ್ವಂಸ ಮಾಡಿ ಅಕ್ರಮ ಕಟ್ಟಡ, ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯದ ವಿರುದ್ಧ ಸಾರ್ವಜನಿಕರ ಆಕ್ರೋಶ. Joida ತಾಲೂಕಿನ ರಾಮನಗರ ಪಟ್ಟಣದ ಮಧ್ಯವರ್ತಿ ಮಾರುಕಟ್ಟೆ ಪ್ರದೇಶದಲ್ಲಿದ್ದ ಸಾರ್ವಜನಿಕ ಶೌಚಾಲಯವನ್ನು ಯಾವುದೇ ಸರ್ಕಾರಿ ಅನುಮತಿ ಅಥವಾ ಆದೇಶವಿಲ್ಲದೆ ಧ್ವಂಸಗೊಳಿಸಿ ಆ ಸ್ಥಳದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಆರಂಭಿಸಿರುವ ಗಂಭೀರ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆ ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಶಾಂತ್ ನಾಯರ್ ಅವರು ಈ ಕುರಿತು ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಮುಖಾಂತರ ಮರು ಮಾಹಿತಿ ಲಿಖಿತ ಅರ್ಜಿಗಳನ್ನು ನೀಡಿದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಎಂದು ಆರೋಪಿಸಿದ್ದಾರೆ. ಈ ಘಟನೆಯಿಂದ ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ರಾಮನಗರ ಮಾರುಕಟ್ಟೆಯಲ್ಲಿದ್ದ ಈ ಸಾರ್ವಜನಿಕ ಶೌಚಾಲಯವನ್ನು ಸ್ಥಳೀಯ ವ್ಯಾಪಾರಿಗಳು, ಮಾರುಕಟ್ಟೆಗೆ ಬರುವ ಗ್ರಾಹಕರು, ಮಹಿಳೆಯರು, ಹಿರಿಯ ನಾಗರಿಕರು ಹಾಗೂ ಪ್ರಯಾಣಿಕರು ಪ್ರತಿದಿನವೂ ಬಳಸುತ್ತಿದ್ದರು. ಸರ್ಕಾರದ ಅನುದಾನದಿಂದ ನಿರ್ಮಾಣಗೊಂಡಿದ್ದ ಈ ಸಾರ್ವಜನಿಕ ಸೌಲಭ್ಯವನ್ನು ಒಬ್ಬ ವ್ಯಕ್ತಿ ತನ್ನ ಹುದ್ದೆ ಹಾಗೂ ರಾಜಕೀಯ ಪ್ರಭಾವವನ್ನು ದುರುಪಯೋಗಪಡಿಸಿಕೊಂಡು ಯಾವುದೇ ಅಧಿಕೃತ ಅನುಮತಿ ಇಲ್ಲದೆ ಜೆಸಿಬಿ ಮೂಲಕ ಧ್ವಂಸಗೊಳಿಸಿದ್ದಾನೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಶೌಚಾಲಯವನ್ನು ಕೆಡವಿದ ಬಳಿಕ ಅದೇ ಸ್ಥಳದಲ್ಲಿ ಈಗ ಹೊಸ ಕಟ್ಟಡ ನಿರ್ಮಾಣ ನಡೆಯುತ್ತಿದ್ದು, ಇದು ಸ್ಪಷ್ಟವಾಗಿ ಸರ್ಕಾರಿ ಜಾಗೆಯ ಮೇಲೆ ನಡೆದಿರುವ ಅತಿಕ್ರಮಣವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಅಕ್ರಮದ ಹಿಂದೆ ರಾಜ್ಯ ಮಟ್ಟದ ದೊಡ್ಡ ರಾಜಕೀಯ ನಾಯಕನ ಆಶ್ರಯವಿದ್ದು, ಅದರ ಪರಿಣಾಮವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮೌನ ವಹಿಸಿರುವುದು ಎಂಬ ಪ್ರಶ್ನೆ ಉದ್ಭವಗೊಂಡಿದೆ. ಇದು ಅತ್ಯಂತ ದುರ್ಘಟನೆಯ ಸಂಗತಿಯಾಗಿದೆ. ಈ ವಿಷಯವನ್ನು ಗ್ರಾಮ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಇದುವರೆಗೆ ಯಾವುದೇ ನೋಟಿಸ್ ಜಾರಿ ಮಾಡಲಾಗಿಲ್ಲ, ನಿರ್ಮಾಣ ಕಾರ್ಯವನ್ನು ನಿಲ್ಲಿಸಲು ಕ್ರಮವೂ ಕೈಗೊಳ್ಳಲಾಗಿಲ್ಲ. ಇದರಿಂದ ಆಡಳಿತ ವ್ಯವಸ್ಥೆಯ ನಿಷ್ಕ್ರಿಯತೆ ಸ್ಪಷ್ಟವಾಗುತ್ತಿದ್ದು, ಸಾಮಾನ್ಯ ನಾಗರಿಕರಿಗೆ ಒಂದು ನ್ಯಾಯ, ರಾಜಕೀಯ ಪ್ರಭಾವ ಇರುವವರಿಗೆ ಮತ್ತೊಂದು ನ್ಯಾಯವೇ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಾರುಕಟ್ಟೆಗೆ ಬರುವ ಮಹಿಳೆಯರು, ವೃದ್ಧರು ಹಾಗೂ ಪ್ರಯಾಣಿಕರು ತೀವ್ರ ಸೌಕರ್ಯವಿಲ್ಲದೆ ತೊಂದರೆ ಅನುಭವಿಸುತ್ತಿದ್ದು, ಸ್ವಚ್ಛತೆ ಹಾಗೂ ಸಾರ್ವಜನಿಕ ಆರೋಗ್ಯದ ದೃಷ್ಟಿಯಿಂದಲೂ ಇದು ಗಂಭೀರ ಸಮಸ್ಯೆಯಾಗಿದೆ. ಈ ಪ್ರಕರಣದ ಕುರಿತು ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಕ್ರಮ ಕಟ್ಟಡವನ್ನು ತೆರವುಗೊಳಿಸಿ ಆ ಸ್ಥಳದಲ್ಲಿ ಮತ್ತೆ ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಿಸಬೇಕು ಎಂದು ಸ್ಥಳೀಯ ವ್ಯಾಪಾರಿಗಳು, ಸಾಮಾಜಿಕ ಸಂಘಟನೆಗಳು ಹಾಗೂ ನಾಗರಿಕರು ಆಗ್ರಹಿಸಿದ್ದಾರೆ. ಬೇಡಿಕೆಗಳನ್ನು ನಿರ್ಲಕ್ಷಿಸಿದಲ್ಲಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನು ಲಿಖಿತ ಮೂಲಕ ನೀಡಿದ್ದಾರೆ.
ಅದು ಪಂಚಾಯತಿ ಕೊಟ್ರ, ಪ್ರೈವೇಟಿಗೆ ಕೊಟ್ರ? ಅದು ಡೆಮೋಷನ್ ಯಾರು ಮಾಡಿದ್ರು? ಡೆಮೋಷನ್ ಯಾರು ಮಾಡಿದ್ರು? ಯಾರು ಮಾಡಿದ್ರು ಹೇಳಿ.
ಅದು ಲೆಟರ್ ನಿಮಗೆ ಕೊಟ್ಟಿದ್ದೀವಿ.
ಪಂಚಾಯತ್ ಪ್ರಾಪರ್ಟಿ ಅಲ್ಲ ಸರ್, ಪಂಚಾಯತ್.
ಪ್ರಾಪರ್ಟಿ ಪಂಚಾಯತ್. ನೀವು ಡೆಮೋಷನ್ ಆರ್ಡರ್ ಕೊಟ್ಟಿದ್ರಿ. ಬಟ್ ನಾವು ಇದು ಆರ್ಡರ್ ಫಾಲೋ ಯಾರು ಮಾಡಿದ್ರು? ಪಂಚಾಯತ್ ಮಾಡಿದ್ರು. ಅದೇ ಡೆಮೋಷನ್ ಮಾಡಿದ್ದೇ ಬೇರೆ ಮತ್ತು ವರ್ಕ್ ಮಾಡೋದು ವರ್ಕ್ ಪ್ರೋಗ್ರೆಸ್ ಇದೆ.
ಏನು ಮಾಡ್ತಾ ಇದ್ದಾರೆ?
ಅಲ್ಲಿ ಏನು ಕಟ್ಟಿದ್ದಾರೆ?
ಮೊದಲು ಶೌಚಾಲಯ ಇತ್ತು ಸರ್ ಅಲ್ಲಿ. ಈಗ ಬೇರೆ ಬಿಲ್ಡಿಂಗ್ ಆಗತ್ತೆ, ಅತಿಕ್ರಮಣ ಆಗತ್ತೆ.
ನಾವು PDO ಅವರಿಗೆ 4 ದಿವಸ ಹೇಳ್ತಾರೆ, ಅವ್ರು ಹೋಗಿ ಕೆಲಸ ಸ್ಟಾಪ್ ಮಾಡಿ ನಾನು.
ಇಲ್ಲಿ ಕೇಳ್ರಿ, ನೀವೇ ಲೆಟರ್ ಕೊಟ್ಟರಲ್ಲ, ಮೂತ್ರಾಲಯ ನಿರ್ಮಿಸ್ಕೊಡ್ಬೇಕು ಅಂತೇಳಿ, ಅದಾದ
ಅಲ್ಲಿ ಸರ್, ನಾವು ಅಲ್ಲಿ ಕೆಲಸ ನೋಡಬೇಕು.
ಇಲ್ಲ, ಈಗ ಈಗ ಹೋಗ್ತೀನಿ ಹೋದ್ರೆ.
ಅಲ್ಲಿ ಸ್ಟಾಪೇ ಮಾಡಿ ನೀವು.
ಸರ್, ಈಗ ನೋಡ್ರಿ, ಯಾವಾಗ ನೀವು ಮೊನ್ನೆ ಮೀಟಿಂಗ್ ಅಲ್ಲಿ ನೀವು ಹೇಳಿದ್ರಿ.
ಇರೋದು ಗ್ರಾಮ ಪಂಚಾಯತ್ ಇರೋದು ಒಂದೇ.
ಮೊನ್ನೆ ಮೀಟಿಂಗ್ ಅಲ್ಲಿ ಅಧ್ಯಕ್ಷ ಸಾಹೇಬ್ರು ಹೇಳಿದ್ರು, ಮತ್ ನೀವು ಹೇಳಿದ್ರಿ ಏನ್ ಕಟ್ಟೋಣ ಅಂತ. ಅಂಗಡಿ ಏನಾದ್ರೆ ಅಂಗಡಿ ಅದು ಮಾಡ್ಬೇಕಾಗಿತ್ತಿಲ್ಲ ಅವರು.
ಇಲ್ಲ ಇಲ್ಲ, ನಾವು ಅಂಗಡಿ ಕಟ್ಟುವ ಅಂತ ಮೀಟಿಂಗ್ ಅಲ್ಲಿ ನಮ್ಮ ಆಗಿದೆ.
ಹಾ.
ಇವ್ರು ಏನ್ ಮಾಡಿದ್ದಾರೆ?
ಅದೇ ಏನಾದ್ರೆ ಅದೇ ನಾವು ಅಂಗಡಿ ಕಟ್ಟುದು ಸರ್, ಅಂಗಡಿ ಕಟ್ಟುದು ಏನ್ ಟಾಯ್ಲೆಟ್ ಕಟ್ಟುದು, ಆದ್ರೆ ಅದು ಅವ್ರಿಗೆ ಸ್ಟಾಪ್ ಮಾಡ್ಬೇಕಾಗಿತ್ತಲ್ಲ ಕೆಲಸ.
ಅದಕ್ಕೆ.